ನಾನು Chandrashekhar yethadka. ಈಗ ಬಸ್ಸಿನಲ್ಲಿ ಶೃಂಗೇರಿಯಿಂದ ಕಾರ್ಕಳಕ್ಕೆ ಹೋಗುವ ಬಸ್ ಇದೆ. ಆ ಬಸ್ಸಲ್ಲಿ ನನ್ನ ಜೊತೆಗೆ ಒಂದಷ್ಟು ಜನ ಮಹಿಳೆಯರು, ಬಹಳ ಉತ್ಸಾಹದ ಒಂದು ಪ್ರವಾಸಿ ಗುಂಪು ನನಗೆ ಕಾಣಲಿಕ್ಕೆ ಸಿಕ್ಕಿದೆ. ಅವರ ಸಾಹಸಮಯ ಯಾತ್ರೆಯ ಒಂದು ವಿಷಯಗಳನ್ನು ಅವರಲ್ಲಿ ಈಗ ಕೇಳಿ ತಿಳಿಯೋಣ. ಭಾಳಷ್ಟೊಂದು ಹೊಸ ಒಂದು ಅನುಭವ, ನನಗೂ ಒಂದು ಅನುಭವ, ಬಹುಶಃ ಅವರಿಗೂ ಒಂದು ಹೊಸ ಅನುಭವ ಇರಬೇಕು. ಮೇಡಮ್, ಎಲ್ಲಿಂದ ಬಂದಿದ್ದೀರಿ ನೀವು?
ನಾವು ಕೊಪ್ಪಳ ಡಿಸ್ಟಿಕ್ ಯಲಬುರ್ಗಾ ತಾಲೂಕಿಂದ ಬಂದಿದ್ದೇವೆ ಸರ್.
ಹೌದಾ? ಏನು ನಿಮ್ಮ ಪ್ರವಾಸ ಎಲ್ಲ ಏನು, ಹೇಗೆ?
ನಾವು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಸರ್. ಸ್ವಲ್ಪ ಸರ್ ಪರ್ಮಿಷನ್ ತಗೊಂಡು ಪೂಜಾರ ದರ್ಶನ ಮಾಡ್ಕೊಂಡು ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದೀವಿ ಸರ್.
ಹೌದಾ?
ಹಾ ಸರ್.
ನಿಮ್ಮ ತಂಡದಲ್ಲಿ ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಟೋಟಲ್? ಎಷ್ಟು ಜನ, ಎಷ್ಟು ಜನರ ಟೀಮ್ ಇದು?
ನಮ್ದು 5 ಜನದ ಟೀಮ್ ಸರ್.
5?
5 ಜನ ಟೀಮ್ ಮಾಡ್ಕೊಂಡು ಬಂದಿದ್ದೀವಿ ಸರ್. ನಾವು 5 ಜನ ಧರ್ಮಸ್ಥಳ ಗುಂಪಿನಲ್ಲಿ ಕೆಲಸ ಮಾಡೋರೇ ಇದ್ದೀವಿ. ಆಮೇಲೆ ನಮ್ ರಿಲೇಷನ್ ಸ್ವಲ್ಪ ಜನ ಬಂದಿದ್ದಾರೆ ಸರ್.
ಟೋಟಲ್ ಎಷ್ಟು ಜನ ಇದ್ದೀರಿ?
ಟೋಟಲ್ 3 ಮಕ್ಕಳು, 10 ಜನ ದೊಡ್ಡವರಿದ್ದಾರೆ ಸರ್.
10 ಜನ ದೊಡ್ಡವರು, 3 ಮಕ್ಕಳು ಸಹಿತ ಬಹಳ ಸ್ವತಂತ್ರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಕ್ಷೇತ್ರಗಳನ್ನ ಪ್ರವಾಸ ಮಾಡ್ತಾ ಇರುವ ಮಹಿಳೆಯರ ಈ ಸಾಹಸ ನಿಜವಾಗಿ ಮೆಚ್ಚತಕ್ಕದ್ದು. ನೋಡಿ, ಬಹಳ ಖುಷಿ ಖುಷಿ ಖುಷಿಯಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನಿಶ್ಮಿತಾ ಬಸ್ಸು NR ಪುರದಿಂದ ಮಂಗಳೂರಿಗೆ ಹೋಗುವ ಬಸ್ಸು. ಈ ಬಸ್ಸಿನ ನಿರ್ವಾಹಕರು, ಕಂಡಕ್ಟರು ಬಹಳ ಖುಷಿಯಲ್ಲಿ ಇದ್ದಾರೆ. ಯಾಕೆಂದ್ರೆ ಒಂದು ಒಳ್ಳೆ ತಂಡದ ಪ್ರವಾಸ ಯೋಜನೆಯಲ್ಲಿ ಅವರೂ ಇದ್ದಾರೆ. ನೋಡಿ, ಇನ್ನು ಯಾವ ಕ್ಷೇತ್ರ ನೀವು ಭೇಟಿ ಮಾಡ್ಲಿಕ್ಕೆ ಇದ್ದೀರಿ?
ನಾವೀಗ ಉಡುಪಿ ಕೃಷ್ಣನ ದರ್ಶನ ಮಾಡ್ಕೊಂಡು ಮುರುಡೇಶ್ವರ ಹೋಗಿ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ ಸರ್.
ನಿಮ್ಮ ಊರಿಗೆ?
ಹಾ ಸರ್.
ಅಂದ್ರೆ ಒಟ್ಟು 4 ದಿವಸದ ಟ್ರಿಪ್, ಎಷ್ಟು ದಿವಸ ಟ್ರಿಪ್?
ನಾವು ಬುಧವಾರ ಸಾಯಂಕಾಲ ಬಿಟ್ಟಿದ್ದೇವೆ ಸರ್ ಊರು. ನಾವು ಇವತ್ತು ನೈಟ್ ವಾಪಸ್ ಹೋಗ್ಬೇಕು ಅನ್ಕೊಂಡಿದ್ದೀವಿ.
ಸೊ ನೀವು ಈ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ, ಮೊದಲೇ ಬಂದಿದ್ದೀರಿ? ಯಾರಿಗಾದ್ರು?
ನಾವು ಬಂದಿದ್ದೀವಿ ಸರ್ ಅವಾಗ ಅವಾಗ, ಆದ್ರೆ ಇಷ್ಟ ಎಂಜಾಯ್ ಮಾಡಿರ್ಲಿಲ್ಲ.
ನೀವು ಹೆಂಗಸರು ಮಾತ್ರ ಆಗಿ ಬಂದಿದ್ದೀರಿ?
ಹೌದು ಸರ್.
ಇಂಡಿಪೆಂಡೆಂಟ್, ಈ ಸ್ವತಂತ್ರವಾಗಿ ನೀವು ಬರ್ತಾ ಇರೋದು ಫಸ್ಟ್ ಟೈಮ್?
First time.
ಮೊದಲೆಲ್ಲ ಗಂಡಸರು ನಿಮ್ಮ ಜೊತೆಗೆ ಇದ್ದರು, ಮನೆಯವರು ಇದ್ರು.
ಹೌದು ಸರ್.
ಸೊ ನಿಮಗೇನು ಹೆದರಿಕೆ ಆಗೋದಿಲ್ಲ ಈ ತರ ಟ್ರಿಪ್ ಮಾಡಿ?
ಇಲ್ಲ ಸರ್, ನಾವು ಯೋಜನೆದೊಳಗೆ ಕೆಲಸ ಮಾಡ್ತೀವಲ್ಲ, ನಮ್ಗೆ ಆಲ್ರೆಡಿ ಎಲ್ಲ ಫಸ್ಟ್ ಪರಿಚಯ ಇದ್ದವ್ರು ಅದರಲ್ಲ, ಅವ್ರದೊಂದು ಸಹಾಯಲಿಂತ್ರ ಬಂದಿವಿ ಸರ್.
ನೋಡಿ, ಗ್ರಾಮಾಭಿವೃದ್ಧಿ ಸಂಘದ ಮಹಿಳೆಯರೆಲ್ಲ ಇದ್ದಾರೆ ಇವರು. ಇವರಿಗೆ ಸಂಘದಲ್ಲಿ ಸಂಘಟನೆಯಲ್ಲಿ ಭಾಗವಹಿಸಿ ಅನುಭವ ಇದೆ. ಸೊ ಈ ಸಂಘಟನೆಯ ನೆರವು ಇರುವ ಕಾರಣ ಇವರಿಗೆ ಯಾವುದೇ ಒಂದು ಸಂಕೋಚ, ಭಯ ಇಲ್ಲ. ಟ್ರಿಪ್ ಮಾಡ್ತಾ ಇದ್ದಾರೆ.
ನಿಮ್ಗೆ ಏನು ಹೆದರಿಕೆ ಏನೋ ತೊಂದರೆ ಏನಾದ್ರೂ ಆಗಿದೆ?
ಏನ್ ಸಮಸ್ಯೆ ಇಲ್ಲ ಸರ್.
ಏನ್ ಸಮಸ್ಯೆ ಇಲ್ಲ?
ಎಲ್ಲಿ ಭಯ ಅನ್ನೋದಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಚಲೋ ಆತ್ರಿ.
ದೇವ್ರ ದರ್ಶನ ಎಲ್ಲ ಆಯ್ತಾ? ಬೇಕಾದ ಖುಷಿ ಆಯ್ತಾ?
ದೇವ್ರ ದರ್ಶನ ಆಯ್ತು.
ಎಲ್ಲಾ ಕಡೆ ದೇವ್ರ ದರ್ಶನ ಆರಾಮಾಗೈತಿ.
ಪೂಜ್ಯರ ದರ್ಶನ ಆಯ್ತು, ಅಮ್ಮವರ ದರ್ಶನ ಆಯ್ತು.
ಪೂಜ್ಯ ಕಾವಂದ್ರ ಭೇಟಿ ಆದ್ವಿ.
ಹೌದಾ?
ಪೂಜ್ಯರು ನಮಗ್ ಮಾಹಿತಿ ನೀಡಿದ್ರು.
ಹೌದಾ? ಕಾವಂದ್ರನ್ನು ಭೇಟಿ ಮಾಡಿದ್ರಿ
ಕಾವಂದ್ರ ಭೇಟಿ ಮಾಡಿದ್ವಿ, ಅಮ್ಮನವರ ಭೇಟಿ ಮಾಡಿದ್ವಿ, ನಮ್ ಜೊತೆ ಮಾತುಕತೆ ಮಾತಾಡಿದ್ರು,
ಕಾವಂದ್ರ ಎಲ್ಲದಕ್ಕಿಂತ ಅದ ಖುಷಿ ಐತಿ.
ಸರಿ. ಹಾಗಾದ್ರೆ ಎಲ್ಲಿ ವಸತಿಯಲ್ಲಿ ಏನು ಸೌಕರ್ಯ ಎಲ್ಲ ಸರಿ?
ಮಾಹಿತಿ ಹೇಳಿದ್ರು. ಹಾ, ಸಿಕ್ತು ಸರ್.
ಎಲ್ಲ ಸಿಗ್ತದೆ, ಖುಷಿ ಆಯ್ತು.
ಎಲ್ಲಾ ಕಡೆ ಸೇಫ್ಟಿ.
ಕ್ಷೇತ್ರದೊಳಗ ನಾವು ಫಸ್ಟ್ ದಿನ ವಸ್ತಿ ಇದ್ದಿದ್ದು.
ಹೌದಾ?
ಅಲ್ಲೇ ಪೂಜ್ಯರದ ದರ್ಶನ ಆಯ್ತು, ಎಲ್ಲದಕ್ಕಿಂತ ಮೇಲೆ ಮಂಜುನಾಥ ಸ್ವಾಮಿ ದರ್ಶನ ಆಯ್ತು, ಖುಷಿ ಆಯ್ತು.
ಖುಷಿ ಆಯ್ತು. ಸೊ ಇನ್ನು ನಿಮ್ಗೆ ಪುನಃ ಬರ್ತೀರಾ ಈ ಊರಿಗೆ? ಪುನಃ ಪ್ರವಾಸ ಮಾಡೋ ಇಂಟ್ರೆಸ್ಟ್ ಇದೆ?
ಐತ್ರಿ.
ನಾವು ವರ್ಷದೊಳಗ 2 ಸಾರಿ ಬಂದೇ ಬರ್ತೀವಿ ಸರ್, ಬರ್ತೀವಿ.
ವರ್ಷದಲ್ಲಿ 2 ಸಾರಿ. ಸೊ ಸರ್ಕಾರದ ಈ ಉಚಿತ ಸೌಲಭ್ಯವನ್ನು ಹೇಗಾಯ್ತು ನಿಮ್ಗೆ? ಪ್ರಯೋಜನ ಆಯ್ತಾ?
ಸರ್ಕಾರದ ಉಚಿತ ಸೌಲಭ್ಯ ಖುಷಿ ಆಗೈತ್ ಸರ. ಆದ್ರೂ ನಾವು ಅಡ್ಡಾಡೋದ್ ತಪ್ಪು ಒಂದ್ ಸರ ನೋಡಿದ್ರ ಬರ್ಬೇಕಂತ ಒಮ್ಮೆ ಅನ್ಸತ್ತ, ಬಂದದ್ದು ಉಪಯೋಗ ಮಾಡ್ಕೋಬೇಕಲ್ಲ ಅನ್ನೋದು ಒಂದ್ ಖುಷಿ
ಹಾ ಹಾ ಹಾ
ಗೌರ್ಮೆಂಟ್ ಫ್ರೀ ಮಾಡಿದ್ದಕ್ಕೆ ಎಲ್ಲ ಅನುಕೂಲನ ಆಗೈತಿ.
ಆಗೈತಿ ಸರ್.
ಹಾ ಗೌರ್ಮೆಂಟ್ ಫ್ರೀ ಮಾಡಿದ ಕಾರಣ ನಿಮ್ಗೆ ಈ ಪ್ರವಾಸ ಮಾಡ್ಲಿಕ್ಕೆ ಆಯ್ತು.
ಹಾ,
ಅನುಕೂಲ ಆಗೈತಿ. ಬಡವ್ರ ಶ್ರೀಮಂತರಿಗೆ ದುಡ್ಡು ಇದ್ರ ಅದು ಈ ಬಡವ್ರಿಗೆ ಅನುಕೂಲ ಆಗೈತಿ.
ಈ ಬಡವ್ರೆಲ್ಲ ನೋಡ್ತಿರ್ಲಿಲ್ಲಲ್ಲ, ಈಗ ನೋಡಿದ್ವಿ ಅಷ್ಟೇ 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 ಖುಷಿ ಆಗೈತೆ ಸರ್.
ಹೌದಾ? ಅವೆಲ್ಲ ಪುಣ್ಯಕ್ಷೇತ್ರಗಳನ್ನ ನೀವು ಭೇಟಿ ಮಾಡಿ ಈಗಾಗಲೇ ಮಾಡಿದ್ರಿ.
ಮಂಜುನಾಥ ದರ್ಶನ ಮಾಡಿದೇವ್ರಿ, ಮತ್ತು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ದರ್ಶನ ಮಾಡಿದ್ವಿ, ಮತ್ತು ಹೊರನಾಡು ಅನ್ನಪೂರ್ಣೇಶ್ವರಿ, ಶೃಂಗೇರಿ ಶಾರದಾಂಬ ಮತ್ತು ಬಾಳೆಹೊನ್ನೂರು ಮಠ ಭೇಟಿ ಮಾಡಿದ್ವಿ.
ಹಾ. ಹ್ಮ್ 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 ನಿಮ್ಗೆ ನಮ್ಮ ಈ ಊರಿನ ತಿಂಡಿ ಕಾಫಿ ಊಟ ಸರಿಯಾಗ್ತದ? ನಿಮ್ ಕೊಪ್ಪಳ ಜಿಲ್ಲೆಯಿಂದ ದಕ್ಷಿಣ ಕನ್ನಡಕ್ಕೆ ಬಂದ್ರಿ, ಊಟ ನೋಟ ಮಾತು ಎಲ್ಲ ಚೇಂಜ್ ಅಲ್ಲ, ಕನ್ನಡ ಎಲ್ಲ ಬದಲಾವಣೆ ಅಲ್ಲ,
ಸರಿ, ನಾವೆಲ್ಲ ತಗೊಂಡ್ ಬಂದಿದ್ದೀವಿ ನಮ್ಮೂರ್ ಕಡೆಯಿಂದ. ಮಾತು ಚೇಂಜ್ ಆಗ್ಲಿ ಆದ್ರೂ ನಾವು ಅರ್ಥ ಆಗತ್ತೆ, ಮಾತಾಡ್ತೀವಿ ಅವ್ರ ಜೊತೆ.
ಅರ್ಥ ಆಗತ್ತಾ ನಿಮ್ಗೆ? ಇಲ್ಲಿ ಮಾತಾಡ್ತೀರಾ? ಊಟ ತಿಂಡಿ ಎಲ್ಲ ಏನಾಯ್ತು, ಹೇಗಾಯ್ತು?
ಊಟನೂ ಸರಿ ಹೊಂದಿತ್ತಿದ್ರಿ, ಆದ್ರೆ ನಾವು ಅಲ್ಲಿಂದ ತಗೊಂಬಂದಿವಲ್ಲ, ಅದು ಸ್ವಲ್ಪ ಇದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿವಿ.
ನೀವು ಸ್ವಲ್ಪ ನಿಮ್ಗೆ ತಕೊಂಡು ಏನೆಲ್ಲ ತಕೊಂಡು ಬಂದಿದ್ದೀರಿ?
ತಗೊಂಬಂದಿವಿ. ನಾವು ಮಂಡಕ್ಕಿ ಮಾಡ್ಕೊಂಡ್ ಬಂದಿದ್ದೀವಿ, ಸ್ವೀಟ್ ಮಾಡ್ಕೊಂಡ್ ಬಂದಿದ್ದೀವಿ.
ಹೌದಾ? ಮಂಡಕ್ಕಿ ಇದೆ ನಿಮ್ಮ ಹತ್ರ?
ಮೈಕ್ ಮೈಕ್ ಹತ್ರ ಹಿಡ್ಕೊ.
ಹಾ, ಅದೇ
ಎಲ್ಲಿದೆ ನಿಮ್ಮ ಹತ್ರ ಮಂಡಕ್ಕಿ?
ಇಲ್ಲ ನಮ್ ಕಡೆ ಐತಿ.
ಬ್ಯಾಗ್ನಾಗ ಅದ.
ಬ್ಯಾಗಿನಲ್ಲಿದೆ. ಸೊ ಮಂಡಕ್ಕಿ ಮತ್ತು ಕೊಪ್ಪಳ ಜಿಲ್ಲೆಯ ಸ್ವೀಟ್ ಸಹಿತ ಅವರ ಬ್ಯಾಗಿನಲ್ಲಿದೆ.
ಜ್ಯೋತಿ ಮಂಡಕ್ಕಿ ಕೊಡವ.
ನಮ್ಗೆಲ್ಲ ಭಾರಿ ಕ್ಯೂರಿಯಾಸಿಟಿ ಒಂದು, ಅವರ ಮಂಡಕ್ಕಿ ತಿನ್ಬೇಕು ಅಂತೇಳಿ ಅವ್ರ ಬ್ಯಾಗಲ್ಲಿದೆ ಅಂತ.
ಅವ್ವ ತೆಗಿಯಾಕ ಆಕಿಗೆ ಹೆದರಿಕೆ ಬರ್ತೈತಿ.
ಏನೋ
ಇಲ್ಲ ಐತಿ, ತೋರ್ಸ್ಬೇಕಾ? ಇಲ್ಲ ಐತ್ ನೋಡು, ತೋರ್ಸವ ನಿನ್ ಕಡೆ ಇಲ್ಲ ಇಲ್ಲ ಅದ ತಡಿ, ಇಲ್ಲ ಅದ ತಡಿ, ತೋರ್ಸ್ಬಿಡ ನೀನ.
ತಡಿ ಏ
ಇಲ್ಲ ಮೇಲೆ ಐತ್ ತಡಿ, ಇಲ್ಲ ಐತಿ ಸರ್.
ಸಣ್ಣ ಮಕ್ಕಳ ಜೊತೆ ಬರುವಾಗ ಕಷ್ಟ ಆಗೋದಿಲ್ವಾ ಪ್ರಯಾಣ?
ಪ್ರಯಾಣಿ ಘಾಟ್ ಸೆಕ್ಷನ್ ಸ್ವಲ್ಪ ಕಷ್ಟ ಆಯ್ತ್ರಿ, ಆದ್ರ ಅವ್ರ ಟ್ಯಾಬ್ಲೆಟ್ ತಗೊಂಡ್ ಕಸ ಅವ್ರಿಗೆ ಸರಿ ಇದ್ ಮಾಡ್ಕೊಂಡ್ ಬಂದ್ವಿ, ತಗೊಂಡ್ ಬಂದಿದ್ದೀವಿ.
ಹಾ, ಹೌದಾ? ಟ್ಯಾಬ್ಲೆಟ್ ಎಲ್ಲ ತಕೊಂಡು ಬಂದಿದ್ದೀರಿ ನೀವು?
ಆ ಟ್ಯಾಬ್ಲೆಟ್ ತಗೊಂಡ್
ನೋಡಿ, ಪ್ರವಾಸದಲ್ಲಿ ಅವ್ರ ಜೊತೆ ಪ್ರವಾಸ ಮಾಡಿದ್ದು, ಮಂಡಕ್ಕಿ ಪ್ರವಾಸ ಮಾಡಿದೆ
ನಮ್ಮ ಮಂಡಕ್ಕಿ ರೊಟ್ಟಿ ಶೇಂಗಾ ಚಟ್ನಿ.
ನೋಡಿ, ಮಂಡಕ್ಕಿ ಶೇಂಗಾ ರೊಟ್ಟಿ.
ಶೇಂಗಾ ತೆಗಿ, ಇವ್ರ ರೊಟ್ಟಿ ತೆಗಿ.
ಅಯ್ಯೋ,
ರೊಟ್ಟಿ ತೆಗಿ.
ರೊಟ್ಟಿ ಬೇಕಾ? ಅದಾವು, ಅವ್ರಿಗೆ ಏನಾಗ್ಬೇಕು ಬಿಡ್ತಾಕ.
ನೋಡಿ, ಆ ಊರಿನ ಮಂಡಕ್ಕಿ ನಾನು ತಿಂದು ನೋಡ್ತೇನೆ, ರುಚಿ ನೋಡ್ತೇನೆ.
ಶೇಂಗಾ ಚಟ್ನಿ.
ಇವರ ತಂಡದ ಶಿವಲೀಲಕ್ಕ ಮುಂದೆ ಇದ್ದಾರೆ, ಈಗ ಬರ್ತಾ ಇದ್ದಾರೆ.
ಬಾ
ಶಿವಲೀಲಕ್ಕ ಈಗ ನಮ್ಮ ಹಾಡಿನ ಒಂದು ತಂಡಕ್ಕೆ ಸೇರ್ತಾ ಇದ್ದಾರೆ. ಶಿವಲೀಲಕ್ಕ ಬನ್ನಿ, ನಿಮ್ಮನ್ನು ಕಾಯ್ತಾ ಇದ್ದೇವೆ,
ಬಾ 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 ಮುಂದ್ ಬಾ.
ಮುಂದ್ ಬಾ.
ಆ ಬ್ಯಾಗ್ ಇಟ್ಟು.
ಬ್ಯಾಗಲ್ಲೇ ಇಡ್ರಿ ಬೇಕಂತ ಅವೇ ಅವನ್ ಕೈ ಕೊಡ್ತಾರೆ.
ಏನ್ ನಿಮ್ಮ ಹೆಸರು ಹೇಳಿ? ನಿಮ್ದು?
ಶಕುಂತಲ.
ಶಕುಂತಲ. ನಿಮ್ದು?
ರೇಣುಕಾ.
ರೇಣುಕಾ.
ವಿಜಯಲಕ್ಷ್ಮಿ.
ಜಯಲಕ್ಷ್ಮಿ.
ಪ್ರೇಮ.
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 ಪ್ರೇಮ. ನಿಮ್ದು?
ಮಹಾಲಕ್ಷ್ಮಿ.
ಮಹಾಲಕ್ಷ್ಮಿ.
ರಾಜೇಶ್ವರಿ.
ರಾಜೇಶ್ವರಿ.
ಮಧುಮತಿ.
ಮಧುಮತಿ. ಹುಡುಗನ ಹೆಸರೇನು?
ಸಮರ್ಥ.
ಸಮರ್ಥ್. ಸರಿ, ಅವರು ನಿಮ್ಗೆ ಅಲ್ಲ.
ಅಲ್ಲ ಅಲ್ಲ, ಅಲ್ಲಿ ಹೊಡಲ್ಲಿ ಹಿಂದೆ ಜೊತೆ ಬಾ, ಹೆಸರು ಹೇಳಿ ನಿಂದು.
ಮತ್ತೆ ಯಾರಿದ್ದಾರೆ? ಬಾಕಿ ಯಾರಿದ್ದಾರೆ?
ಬಾ.
ಜ್ಯೋತಿ.
ಜ್ಯೋತಿ.
ಹಾಡು.
ಜ್ಯೋತಿ ಹಾಡೋದಿಲ್ವಾ?
ಅಲ್ಲಿ ಹಾಡ್ತಾರ ಒಂದ್.
ಹಾಡ್ತಾಳ.
ನಮ್ ಜೊತೆ ಹಾಡೋದಿಲ್ವಾ?
ಏ ನೀನು ಹಾಡ ಇಲ್ಲ ಬಾ, ಹಾಡೋಣ.
ಹಾಡ್ತಾಳ. ಇಲ್ಲಿ ಬಾರ್ ಬಾ, ಯಾಕೆ ಬರ್ಬೇಕಂತ ಇಲ್ಲಿ ಬಾರೇ ನೀನು.
ಇಲ್ಲ ಬಾ. ಈ ಕಡೆ ಬಾ.
ಅವರು ನೀವು ಜೊತೆಗೆ, ಅವರ ಜೊತೆ ನೀವು ಹಾಡ್ತೀರಾ?
ಶಿವಲೀಲ. ಹಾ, ಆಡ್ತೀವ್ರಿ.
ಹಾ, ಹಾಡಿ,
ಬಾ ಈ ಕಡೆ. ಇಲ್ಲ, ಯಾವಾಗ ಹಾಡ.
ಯಾವ್ದಾರ ಒಂದ್ ಹಾಡ ಆಡ್ಬೇಕಂತ.
ಒಂದು
ಮೈಕ್
ಈ ಸೈಡ್ ಬಾ.
ಹಾಡು ಹಾಡಿ.
ಫಸ್ಟ್ ಇಲ್ಲಿ ಬಾ, ಇಲ್ಲಿ ಇಲ್ಲಿ ಕೊಡ್ರಿ ಸರ್ ಮೈಕ್. ಇಲ್ಲಿ ಕೊಡ್ರಿ.
ನೀವು ಇಲ್ಲಿ.
ಲಕ್ಷ್ಮಿ ಸರಿ.
ಎದನ ಹಾಡೋಣ ಅಂದೆ.
ಕಂಕಣವ ನಮ್ಮ ಅಭ್ಯುದಯಕ್ಕೆಂದು ಕಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ಕೀಳು ಕಾಮನೆಗಳೆಲ್ಲವನು, ಒಟ್ಟಾಗಿ ಸೇರಿ ಹೊಸ ಹುಟ್ಟು ಪಡೆಯುವೆವು. ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು. ಕಷ್ಟವೆಷ್ಟೇ ಬರಲಿ ಕುಗ್ಗಿ ಕುಸಿಯುವುದಿಲ್ಲ, ದೈವ ದಿಟ್ಟೆಯು ದಾರಿ ತೋರಲೆಂದು. ಜ್ಞಾನವಾಹಿನಿ ಹರಿದು ಮಾನವತೆ ಅರಳಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ, ತಂಪೆರೆಯಲಿ ಮತಿಯ ಕೊಳೆ ಕಳೆಯಲಿ. ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು. ಸಿದ್ಧಿ ಸಾಧನೆ ತಪವು ನಮ್ಮ ಉಸಿರಾಗಿರಲಿ, ಪರಿಪೂರ್ಣತೆಯು ನಮ್ಮ ಗುರಿಯಾಗಲಿ. ನಿಮ್ಮೆಲ್ಲರ ಹರಕೆ ಹಾರೈಕೆ ನಮಗಿರಲಿ. ಶುಭವಾಗಲಿ ಬಾಳು ಬೆಳಕಾಗಲಿ, ಶುಭವಾಗಲಿ ಬಾಳು ಬೆಳಕಾಗಲಿ.
ಕುಗ್ಗಿ ಕುಸಿಯದ ಈ ಮಹಿಳೆಯರು ಬಹಳ ಈ ತೇಲಾಡುವ ಓಡಾಡುವ ಬಸ್ಸಿನಲ್ಲಿ ಬಹಳ ಉತ್ಸಾಹದಿಂದ ಅವರ ಊರಿನ ಅವರ ಇಷ್ಟದ ಒಂದು ಹಾಡು ಹಾಡಿದ್ದಾರೆ. ಇನ್ನೊಂದು ಚಲೋ ಹಾಡು ಹಾಡಿ. ಬಹಳ ಜಾನಪದ ಯಾವುದು ಇದೆ?
ಜಾನಪದ. ಜಾನಪದ ಹಾಡ್ತೀನಿ. ಜಾನಪದ.
ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಇದ್ದ ಮನೆಗೆ ಬೀಸನಿಗೆ ಯಾತಕ, ಕೂಸು ಕಂದಮ್ಮ ಒಳವರಗ, ಕೂಸು ಕಂದಮ್ಮ ಒಳವರಗ ಆಡಿದರೆ ಬೀಸನಿಗೆ ಗಾಳಿ ಸುಳಿದಂಗ, ಬೀಸನಿಗೆ ಗಾಳಿ ಸುಳಿದಂಗ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ಆಡಿ ಬಾನನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿಯ ತಿಳನೀರ, ತೆಂಗಿನಕಾಯಿಯ ತಿಳನೀರ ತಕೊಂಡು ಬಂಗಾರದ ಮಾರಿಯ ತೊಳೆದೇನ, ಬಂಗಾರದ ಮಾರಿಯ ತೊಳೆದೇನ. ಬಂಜೆಯ ಮನಿ ಮುಂದ ಅಂಜೂರಿ ಗಿಡ ಹುಟ್ಟಿ, ಬಂಜೆಯ ಮನಿ ಮುಂದ ಅಂಜೂರಿ ಗಿಡ ಹುಟ್ಟಿ, ಟಂಗೆ ಟಂಗೆಗೆ ಗಿಳಿ ಕೂಸ, ಟಂಗೆ ಟಂಗೆಗೆ ಗಿಳಿ ಕೂಸು ಹೇಳ್ಯಾವ, ಬಂಜಿ ನಿನ ಬದುಕು ಹೆರವರಿಗೆ, ಬಂಜೆ ನಿನ ಬದುಕು ಹೆರವರಿಗೆ.
ಎಲ್ಲಿ ನೀವು?
ಬರ್ತೀವಿ ಸರ್.
ಹಾಕ್ಲೆ.